ನಮಸ್ಕಾರ ಸ್ನೇಹಿತರೆ, ಒಂದು ಸರಳ ಪ್ರಶ್ನೆ. ನಿಮ್ಮ ಜೀವನ ಬದಲಾಗಬೇಕಾ? ನಿಮ್ಮಲ್ಲಿ ಹೊಸ ಬದಲಾವಣೆ ಬೇಕಾ? ಸುಖ, ಶಾಂತಿ, ಸಂತೋಷ ಬೇಕಾ? ಹಾಗಿದ್ದರೆ ಒಂದು ಮಾತು ನೆನಪಿಟ್ಟುಕೊಳ್ಳಿ. ಯೋಚನೆ ಬದಲಾದರೆ ಜೀವನ ಬದಲಾಗುತ್ತದೆ. ಒಮ್ಮೆ ಒಂದು ವ್ಯಕ್ತಿ ತುಂಬಾ ನೊಂದಿದ್ದ, ಯಾಕೆಂದರೆ ಅವನಿಗೆ ಯಾವ ಕೆಲಸದಲ್ಲೂ ಯಶಸ್ಸು ಸಿಕ್ಕಿರಲಿಲ್ಲ. ಅವನು ಯಾವಾಗಲೂ ಯೋಚಿಸುತ್ತಿದ್ದ, ನನಗೆ ಆಗೋಲ್ಲ, ನನಗೆ ಆ ಭಾಗ್ಯ ಇಲ್ಲ, ಎಲ್ಲಾ ಕಷ್ಟ ನನಗೆ ಬರುತ್ತೆ ಅಂತ. ಆಮೇಲೆ ಒಬ್ಬ ಜ್ಞಾನಿ ಅವನಿಗೆ ಸಿಂಪಲ್ ಮಾತು ಹೇಳಿದ: ನಿನ್ನ ಯೋಚನೆ ತಪ್ಪಿದೆ. ಜೀವನ ಕೆಟ್ಟದು ಅಲ್ಲ, ನಿನ್ನ ಮನಸ್ಸು ಅದನ್ನು ಹಾಗೆ ನೋಡಿ ಹೇಳ್ತಿದೆ. ಮನಸ್ಸು ಒಂದು ಮ್ಯಾಗ್ನೆಟ್ ಇದ್ದ ಹಾಗೆ, ನಾವು ಯಾವುದನ್ನು ಯೋಚಿಸುತ್ತೇವೋ ಅದನ್ನೇ ನಮ್ಮ ಕಡೆಗೆ ಆಕರ್ಷಿಸುತ್ತದೆ. ನಾವು ನೆಗೆಟಿವ್ ಯೋಚಿಸಿದರೆ ಪ್ರಾಬ್ಲಮ್ಸ್ ಅಟ್ರಾಕ್ಟ್ ಆಗುತ್ತವೆ. ಪಾಸಿಟಿವ್ ಯೋಚಿಸಿದರೆ ಆಪರ್ಚುನಿಟೀಸ್ ಅಟ್ರಾಕ್ಟ್ ಆಗುತ್ತವೆ. ಇದು ಮ್ಯಾಜಿಕ್ ಅಲ್ಲ, ಇದು ಮೈಂಡ್ ಟೆಸ್ಟ್. ನಮ್ಮ ಯೋಚನೆ ನಮ್ಮ ವರ್ಡ್ಸ್ ಆಗುತ್ತವೆ. ವರ್ಡ್ಸ್ ನಮ್ಮ ಆಕ್ಷನ್ ಆಗುತ್ತವೆ. ಆಕ್ಷನ್ ನಮ್ಮ ಹ್ಯಾಬಿಟ್ ಆಗುತ್ತದೆ. ಹಾಗೆ ಹ್ಯಾಬಿಟ್ ನಮ್ಮ ಡೆಸ್ಟಿನಿ ನಿರ್ಮಿಸುತ್ತೆ. ಆದ್ದರಿಂದ ನಮ್ಮ ಜೀವನ ಬದಲಾಗಬೇಕೆಂದರೆ ಮೊದಲಿಗೆ ಯೋಚನೆ ಬದಲಾಗಬೇಕು. ಈಗ ಪ್ರಶ್ನೆ ಬರುತ್ತದೆ, ಪಾಸಿಟಿವ್ ಯೋಚನೆ ಹೇಗೆ ಶುರು ಮಾಡಬೇಕು? ಇಲ್ಲಿ ಐದು ಸಿಂಪಲ್ ಸ್ಟೆಪ್ಸ್. ಒಂದು, ಮಾರ್ನಿಂಗ್ ಅಫರ್ಮೇಷನ್ಸ್. ಹಗಲು ಬೆಳಗುತ್ತಿದ್ದಂತೆ ಹೇಳಿ, "I am strong, I am capable." ನಾನು ಮಾಡುತ್ತೇನೆ, ನನಗೆ ಆಗುತ್ತೆ ಎಂದು. ಎರಡು, ರಿಮೂವ್ ನೆಗೆಟಿವ್ ವರ್ಡ್ಸ್. ನನ್ನಿಂದ ಆಗಲ್ಲ, ನನಗೆ ಗೊತ್ತಿಲ್ಲ ಇನ್ಸ್ಟೆಡ್ ಆಫ್ ಯೂಸ್ ಪ್ರಯತ್ನ ಪಡುತ್ತೇನೆ, ನನ್ನಿಂದ ಆಗುತ್ತದೆ. ಮೂರು, ಪಾಸಿಟಿವ್ ಪೀಪಲ್ ಮತ್ತು ಎನ್ವೈರ್ಮೆಂಟ್. ನೆಗೆಟಿವ್ ಜನರ ಜೊತೆ ಇದ್ರೆ ಮೈಂಡ್ ವೀಕ್ ಆಗುತ್ತೆ. ಪಾಸಿಟಿವ್ ಜನರ ಜೊತೆ ಇದ್ರೆ ಎನರ್ಜಿ ಹೈ ಆಗುತ್ತೆ. ನಾಲ್ಕು, ಗ್ರಾಟಿಟ್ಯೂಡ್, ಕೃತಜ್ಞತೆ. ಪ್ರತಿದಿನ ಮೂರು ಸಾಲು ಬರೆಯಿರಿ, ಅಂದರೆ ನಿನ್ನೊಳಗಿನ ಅಂತರ್ಶಕ್ತಿಗೆ ಇಂದಿನ ನಿನ್ನ ಧನ್ಯವಾದಗಳನ್ನು ಸಲ್ಲಿಸು. ಐದು, Believe in yourself. ಇತರರನ್ನು ನಂಬುವುದಕ್ಕಿಂತ ಮೊದಲು ನಿನ್ನನ್ನು ನೀನು ನಂಬು. ಆಗ ನೀನು ಏನು ಎಂಬುದು ನಿನಗೆ ತಿಳಿಯುತ್ತದೆ. ನಿನ್ನಲ್ಲಿರುವ ಶಕ್ತಿಯ ಬಗ್ಗೆ ನೀನೇ ಪ್ರಶ್ನಿಸಿಕೋ. ಯೋಚನೆ ಒಂದು ಬಲ. It can destroy you or it can change your life. ನೀವು ಯಾವುದು ಆಯ್ಕೆ ಮಾಡ್ತೀರೋ ಅದೇ ನಿಮ್ಮ ಭವಿಷ್ಯ. ಇನ್ನು ಮುಂದೆ ಯಾವ ಸಂಕಷ್ಟ ಬಂದರೂ ಒಂದು ನೆನಪಿಟ್ಟುಕೊಳ್ಳಿ: ನಾನು ಸೋಲೋದಕ್ಕೆ ಹುಟ್ಟಿಲ್ಲ, ನಾನು ಕಲಿಯೋದಕ್ಕೆ, ನಿಲ್ಲೋದಕ್ಕೆ ಮತ್ತು ಗೆಲ್ಲೋದಕ್ಕೆ ಹುಟ್ಟಿದ್ದೇನೆ. ಇಂದಿನಿಂದ ಒಂದು ನಿರ್ಧಾರ ಮಾಡೋಣ: ನೆಗೆಟಿವ್ ಯೋಚನೆಗೆ ನೋ, ಪಾಸಿಟಿವ್ ಜೀವನಕ್ಕೆ ಎಸ್. ನಿನ್ನ ಮನಸ್ಸು ಸರಿಯಾದ ದಾರಿಗೆ ಸೇರಿದರೆ ನಿನ್ನ ಜೀವನವೂ ಅದೇ ದಾರಿಗೆ ಬರುತ್ತದೆ.